ಬಿ ಜಿ ಬಸವರಾಜಪ್ಪ, ಹಿರಿಯ ಸಹಕಾರಿ, ಹೊನ್ನಾಳಿ ತಾಲೂಕಿನ ಹೆಮ್ಮನಹಳ್ಳಿ ಗ್ರಾಮದ ವಾಸಿ. ಈ ಸಹಕಾರಿ ರತ್ನ ಪ್ರಶಸ್ತಿ ಅಂತಕ್ಕದ್ದು ಕರ್ನಾಟಕ ರಾಜ್ಯ ಸರ್ಕಾರ ಈ ರಾಜ್ಯದಲ್ಲಿ ಸಹಕಾರಿ ರಂಗದಲ್ಲಿ ಅತ್ಯಮೂಲ್ಯವಾದ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಸಹಕಾರಿಗಳನ್ನು ಗುರುತಿಸಿ ಅವರಿಗೆ ದಿನಾಂಕ ನವೆಂಬರ್ ಹದಿನಾಲ್ಕರಿಂದ ಇಪ್ಪತ್ತರವರೆಗೆ ನಡೀತಕ್ಕಂಥ ಕರ್ನಾಟಕ ರಾಜ್ಯ ಸಹಕಾರಿ ಸಪ್ತಾಹ ಏನಿದೆ, ಆ ಸಪ್ತಾಹದಲ್ಲಿ ರಾಜ್ಯದಲ್ಲಿ ವಿವಿಧ ಸಂಘ ವಿವಿಧ ಸಹಕಾರ ಸಂಘಗಳಿಗೆ ತಮ್ಮ ಸೇವೆ ಸಲ್ಲಿಸಿರ್ತಕ್ಕಂಥವ್ರನ್ನ ಗುರುತಿಸಿ ಆ ದಿವಸ ಕೊಡ್ತಕ್ಕಂಥ ಒಂದು ಸಂಪ್ರದಾಯ.
ಸರ್, ಇದು ತಾವುಗಳು ಸಹಕಾರ ಕ್ಷೇತ್ರದಲ್ಲಿ ಎಷ್ಟು ವರ್ಷಗಳ ಕಾಲ ಯಾವ್ಯಾವ ವಿಭಾಗದಲ್ಲಿ ಸೇವೆ ಸಲ್ಲಿಸಿ ಈ ಪ್ರಶಸ್ತಿಗೆ ತಾವುಗಳು ಅರ್ಹರಾಗಿದ್ದೀರಿ ಅಂತ ಹೇಳಿ?
ಅರವಿಂದ್ ಅವರೇ, ನಾನು ಸಾವಿರದ ಒಂಬೈನೂರ ಎಪ್ಪತ್ತೆಂಟನೇ ಇಸ್ವಿಯಿಂದ ಈ ಸಹಕಾರಿ ರಂಗದಲ್ಲಿ ಅನೇಕ ಸಹಕಾರ ಸಂಘಗಳಲ್ಲಿ ನಾನು ನಿರ್ದೇಶಕನಾಗಿ, ಅಧ್ಯಕ್ಷನಾಗಿ ಸೇವೆ ಸಲ್ಲಿಸಿದ್ದೀನಿ. ನಿಸ್ಪೃಹತೆಯಿಂದ ಸೇವೆಯನ್ನು ಮಾಡಿದ್ದೀನಿ ನಾನು. ಮೊದಲನೇದಾಗಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ನನ್ನ ಗ್ರಾಮದಲ್ಲಿ ತಿಮ್ಲಾಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘವನ್ನು ಸ್ಥಾಪಿಸಿ ಆ ಸಂಘದ ನಿರ್ದೇಶಕನಾಗಿ ತೊಂಬತ್ತೆಂಟರಿಂದ ಈವರೆಗೂ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸಿದ್ದೀನಿ. ಅದರ ವತಿಯಿಂದ, ಆ ಸಹಕಾರ ಸಂಘದ ವತಿಯಿಂದ ಶಿವಮೊಗ್ಗ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ನಿರ್ದೇಶಕನಾಗಿಯೂ ಕೆಲಸ ಮಾಡಿದ್ದೀನಿ. ಮತ್ತು ಅದೇ ಸಹಕಾರ ಸಂಘದಿಂದ ಶಿವಮೊಗ್ಗ ಜಿಲ್ಲೆ ವಿಭಜನೆ ಆದ ನಂತರ ಬಂದಂಥ ದಾವಣಗೆರೆ ಜಿಲ್ಲೆಯಲ್ಲೂ ಸಹ ಅಧ್ಯಕ್ಷ ನಿರ್ದೇಶಕನಾಗಿ ಕಾರ್ಯನಿರ್ವಹಿಸಿದ್ದೀನಿ. ಆನಂತರ ದಿನಗಳಲ್ಲಿ ನಮ್ಮ ಊರಿನ ಹೆಮ್ಮನಹಳ್ಳಿ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ಸ್ಥಾಪಿಸಿ ಆ ಸಂಘದ ವತಿಯಿಂದ ಈ ದಿವಸದವರೆಗೂ ನಿರ್ದೇಶಕನಾಗಿ, ಅಧ್ಯಕ್ಷನಾಗಿ ಕೆಲಸ ನಿರ್ವಹಿಸಿದೆ. ಆ ಸಂಘದಿಂದ ಶಿವಮೊಗ್ಗ, ಚಿತ್ರದುರ್ಗ, ದಾವಣಗೆರೆ ಜಿಲ್ಲಾ ಹಾಲು ಒಕ್ಕೂಟ ಏನು ಶಿವಮೊಗ್ಗ ಮಾಚೇನಹಳ್ಳಿಯಲ್ಲಿದೆ, ಆ ಹಾಲು ಒಕ್ಕೂಟದ ನಿರ್ದೇಶಕನಾಗಿ ಎರಡು ಸಾವಿರದ ಹದಿನೆಂಟರಿಂದ ಇಪ್ಪತ್ತ್ನಾಲ್ಕರವರೆಗೆ ಮತ್ತು ಇಪ್ಪತ್ತ್ನಾಲ್ಕರಿಂದ ಪುನಃ ಇಪ್ಪತ್ತೊಂಬತ್ತರವರೆಗೆ ಚುನಾಯಿತನಾಗಿ ಈವರೆಗೂ ನಾನು ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಈ ಮಧ್ಯೆ ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಎರಡು ಸಾವಿರದವರೆಗೆ ಶಿವಮೊಗ್ಗ ಜಿಲ್ಲಾ ಬ್ಯಾಂಕಿನ ನಿರ್ದೇಶಕನಾಗಿ ಮತ್ತು ಉಪಾಧ್ಯಕ್ಷನಾಗಿ ಸೇವೆ ಸಲ್ಲಿಸಿದ್ದೇನೆ. ಎರಡು ಸಾವಿರದಿಂದ ಎರಡು ಸಾವಿರದ ಹದಿನೈದರವರೆಗೆ ದಾವಣಗೆರೆ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ನಿರ್ದೇಶಕನಾಗಿ ಸೇವೆ ಸಲ್ಲಿಸಿದೆ. ಈ ನಡುವೆ ಎರಡು ಸಾವಿರದ ಇಸ್ವಿಯಲ್ಲಿ ಹೊನ್ನಾಳಿ ತಾಲೂಕಿನಲ್ಲಿ ಹೊನ್ನಾಳಿ ತಾಲೂಕು ಅಡಿಕೆಯ ಅಭಿವೃದ್ಧಿಗೋಸ್ಕರ, ಅಡಿಕೆ ಬೆಳೆಗಾರರ ರಕ್ಷಣೆಗೋಸ್ಕರ, ಅಡಿಕೆ ಬೆಳೆ ಮಾರುಕಟ್ಟೆಯನ್ನು ಮಾಡುವುದಕ್ಕೋಸ್ಕರ ಅಡಿಕೆ ಬೆಳೆಗಾರರ ಅಭಿವೃದ್ಧಿ ಸಹಕಾರ ಸಂಘವನ್ನು ಸ್ಥಾಪನೆ ಮಾಡಿ ಆ ಮೂಲಕ ಮಾರುಕಟ್ಟೆಯನ್ನು ಸಹ ಒದಗಿಸಿಕೊಟ್ಟಿದ್ದೀನಿ. ಆ ನಂತರದಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ದಾವಣಗೆರೆ ಜಿಲ್ಲೆಯಲ್ಲಿ ಹದಿನೆಂಟರವರೆಗೂ ದಾವಣಗೆರೆ ಜಿಲ್ಲಾ ಹಾಪ್ಕಾಮ್ಸ್ ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ನಾನು ಸಹ ಸಂಸ್ಥಾಪಕ ನಿರ್ದೇಶಕನಾಗಿ ಅಲ್ಲಿ ಐದು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದ್ದೇನೆ. ಈ ನಡುವೆ ಎರಡು ಸಾವಿರದ ಹದಿಮೂರರಿಂದ ಹದಿನೈದರವರೆಗೆ ದಾವಣಗೆರೆ ಜಿಲ್ಲಾ ಪಂಚಾಯಿತಿಯಲ್ಲಿ ವಿಜಿಲೆನ್ಸ್ ಕಮಿಟಿಯ ಸದಸ್ಯನಾಗಿಯೂ ಸಹ ನಾನು ಸೇವೆಯನ್ನು ಸಲ್ಲಿಸಿದ್ದೀನಿ. ಇವೆಲ್ಲ ಸೇವೆಯೆಲ್ಲ ಗಮನಿಸಿ ಕರ್ನಾಟಕ ರಾಜ್ಯ ಸರ್ಕಾರ ಕೊಡ್ತಕ್ಕಂಥ ಈ ಸಹಕಾರ ರತ್ನ ಪ್ರಶಸ್ತಿ ಏನಿದೆ, ಇದು ಈ ರಾಜ್ಯದಲ್ಲಿ ಸಹಕಾರ ಸಂಸ್ಥೆಗಳಲ್ಲಿ ನಿರ್ವಹಿಸ್ತಾ ಇರ್ತಕ್ಕಂಥ ಯಾರಿಗೇ ಆಗಲಿ ಅವರಿಗೆ ಒಂದು ಅತೀ ಉನ್ನತವಾದ ಪ್ರಶಸ್ತಿ ಇದು. ನಿಜವಾಗ್ಲೂ ಈ ಪ್ರಶಸ್ತಿಯನ್ನು ಕೊಟ್ಟಿರ್ತಕ್ಕಂಥ ಕರ್ನಾಟಕ ಸರ್ಕಾರಕ್ಕೆ, ವಿಶೇಷವಾಗಿ ಈ ಪ್ರಶಸ್ತಿ ಬರಲು ಸಹಕರಿಸಿದಂಥ ನನ್ನ ತಾಲೂಕಿನ ಹೆಚ್ಚಿನ ಶಾಸಕರಾದ ಡಿ ಜಿ ಶಾಂತನಗೌಡರಿಗೆ, ಕರ್ನಾ ಈ ರಾಜ್ಯದ ಸಚಿವರಾದ ನನ್ನ ನನ್ನ ದಾವಣಗೆರೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ದಾವಣಗೆರೆ ಜಿಲ್ಲಾ ಸಹಕಾರಿ ಯೂನಿಯನ್ನವರಿಗೆ, ನನ್ನನ್ನು ಇಲ್ಲಿಂದ ನನ್ನ ಹೆಸರನ್ನು ಶಿಫಾರಸು ಮಾಡೋದಕ್ಕೋಸ್ಕರ ಇವರಿಗೆ ಧನ್ಯವಾದವನ್ನು ಮಾಡ್ತೇನೆ. ಆ ನಂತರದ ದಿನಗಳಲ್ಲಿ ಏನು ರಾಜ್ಯ ಸರ್ಕಾರ ಅಲ್ಲಿ ಸ ಏನು ಇದಕ್ಕೆ ಒಂದು ಕಮಿಟಿ ಇದೆ, ಆ ಕಮಿಟಿಯಲ್ಲಿ ನನ್ನ ಸಾಧನೆ ಮತ್ತು ನನ್ನ ಸೇವೆಯನ್ನು ಪರಿಗಣಿಸಿ ಈ ಕರ್ನಾಟಕ ರಾಜ್ಯ ಸರ್ಕಾರದ ಸಹಕಾರ ಸಚಿವರಾದ ಕೆ ಎನ್ ರಾಜಣ್ಣವರು ಹಾಗೂ ಸಹಕಾರ ಮಾರಾಟ ಮಂಡಳದ ಅಧ್ಯಕ್ಷರಾದ ಜಿ ಟಿ ದೇವೇಗೌಡರು, ಅವರ ಜೊತೆಗೆ ನನ್ನ ತಾಲೂಕಿನ ಶಾಸಕರಾದ ಡಿ ಜಿ ಶಾಂತನಗೌಡರು, ಇವರೆಲ್ಲರೂ ನನಗೆ ಈ ಸಹಕಾರಿ ಪ್ರಶಸ್ತಿ ರತ್ನ ಪ್ರಶಸ್ತಿ ಕೊಡಿಸಲಿಕ್ಕೆ ಇವರೆಲ್ಲರೂ ಕಾರಣರು ಅಂತ ನಾನು ಭಾವಿಸಿಕೊಂಡು ನನ್ನನ್ನು ಈ ಗೌರವಕ್ಕೆ ಅರ್ಹರನ್ನಾಗಿ ಮಾಡಿದ್ದಕ್ಕೋಸ್ಕರ ನಾನು ಈ ಸಹಕಾರ ಸಚಿವರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.
ಸಹಕಾರ ರತ್ನ ಪ್ರಶಸ್ತಿ ಸಿಗ್ತದೆ ಅಂತ ಹೇಳಿ ತಮಗೇನಾದ್ರು ಕನಸು ಏನಾದ್ರು ಬಿದ್ದುತ್ತಾ ಅಂತ ಹೇಳಿ?
ಈ ಸಹಕಾರ ರತ್ನ ಪ್ರಶಸ್ತಿಯನ್ನು ನಿರೀಕ್ಷೆ ಮಾಡ್ತಕ್ಕಂಥದ್ದು ಈ ರಾಜ್ಯದಲ್ಲಿ ಏನು ಸಹಕಾರ ರಂಗದಲ್ಲಿ ಸೇವೆ ಸಲ್ಲಿಸಿದ್ದಾರೆ ಅವರೆಲ್ಲರಿಗೂ ಒಂದು ಆಸೆ ಇರುತ್ತೆ. ಯಾಕೆಂದರೆ ನಮ್ಮ ಸೇವೆಯನ್ನು ಪರಿಗಣಿಸಿ ಸರ್ಕಾರ ಕೊಟ್ಟರೆ ಅದು ಈ ಈ ದೇಶದಲ್ಲಿ ಏನು ಭಾರತದಲ್ಲಿ ಭಾರತ ರತ್ನ ಪ್ರಶಸ್ತಿ ಕೊಡ್ತಾರಲ್ಲ, ಆ ರೀತಿ ನಾನು ಸಹಕಾರ ರಂಗದಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥವ್ರಿಗೆ ಕೊಡ್ತಕ್ಕಂಥ ಪ್ರಶಸ್ತಿ ಇದು ಅವರ ಜೀವಮಾನದ ಅತ್ಯುನ್ನತ ಶ್ರೇಷ್ಠ ಪ್ರಶಸ್ತಿ ಅಂತ ನಾನು ಭಾವಿಸಿದ್ದೇನೆ. ಇಂಥ ಪ್ರಶಸ್ತಿ ಪಡ್ಕೊಳ್ಳೋದು ಸಾಮಾನ್ಯವಾದ ಕೆಲಸ ಅಲ್ಲ. ಆದರೆ ಕೇಳಬೇಕಾದಂಥ ಕರ್ತವ್ಯ ಇತ್ತು, ನಾನು ಸರ್ಕಾರದಲ್ಲಿ ಕೇಳಿದ್ದೆ. ಆದರೂ ನನ್ನ ಸೇವೆ ಪರಿಗಣಿಸಿ ಕೊಡ್ಬೋದು ಅಂತ ಎಲ್ಲೋ ಒಂದು ಕಡೆ ನನ್ನ ಮನಸ್ಸಿನಲ್ಲಿ ಒಂದು ಆಶಾಭಾವನೆ ಇತ್ತು. ನಿಜಕ್ಕೂ ಈ ಸಮಯ ಬಂದೇ ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಆ ಸಮಯ ಇವತ್ತು ನನಗೆ ಒದಗಿ ಬಂದಿದೆ.
ಪ್ರಶಸ್ತಿಗೆ ಸಹಕಾರವನ್ನು ಅಥವಾ ಯಾರ್ಯಾರು ನೀಡುವಂಥದ್ದು ತಮಗಳಿಗಾಗಿದೆ ಅಂತ ಹೇಳಿ.
ಈಗ ನಾನು ಹೇಳಬೇಕು ಅಂತಂದರೆ, ಈ ವರ್ಷದ ಸಹಕಾರಿ ಪ್ರಶಸ್ತಿಯನ್ನು ಏನು ದಿನಾಂಕ ಹದಿನಾಲ್ಕನೇ ತಾರೀಕು ಹದಿನೈದನೇ ತಾರೀಕು ಅನೌನ್ಸ್ ಮಾಡಿದರು. ನಿಜಕ್ಕೂ ನನಗೆ ಇದು ಬರುತ್ತೆ ಅಂತ ಕೇಳಿ ನನಗೆ ನಂಬಕ್ಕೂ ಆಗಲಿಲ್ಲ. ನಾನು ಎಷ್ಟು ಪುಳಕಿತ ಆಗಿದ್ದೆ ಅಂತಂದರೆ, ಈ ಏನು ಹೇಳ್ತಾರೆ ಸ್ವರ್ಗ ಮೂರೇ ಕೇಣ ಅಂತಾರಲ್ಲ, ಹಾಗೆ ನಾನು ಮಾಡಿದ ಸೇವೆಯ ಬಗ್ಗೆ ನನಗೆ ಹೆಮ್ಮೆ ಅನ್ನಿಸ್ತು, ನನಗೆ ಹೆಮ್ಮೆ ಅನ್ನಿಸ್ತು. ಯಾಕೆಂದರೆ ಇದನ್ನು ಗುರುತಿಸಬೇಕಾದ್ರೆ ಸಾಮಾನ್ಯರಿಂದ ಸಾಧ್ಯ ಇಲ್ಲ. ಅದು ರಾಜ್ಯ ಮಟ್ಟದಲ್ಲಿ ಸಾವಿರಾರು ಜನ ಈ ಪ್ರಶಸ್ತಿಗೋಸ್ಕರ ಅರ್ಜಿಗಳನ್ನು ಹಾಕಿರ್ತಾರೆ. ಅಂಥವ್ರ ನಡುವೆ ನನ್ನನ್ನು ಗುರುತಿಸಿದ್ದಾರೆ ಅಂತಂದರೆ ನಿಜಕ್ಕೂ ನಾನೇನೋ ಈ ಸೇವೆ, ಈ ಸಹಕಾರ ರಂಗಕ್ಕೆ ಸೇವೆ ಮಾಡಿದ್ದೀನಿ, ಅದಕ್ಕೆ ಗುರುತಿಸಿದ್ದಾರೆ ಅಂತ ನಾನು ಭಾವಿಸ್ತೇನೆ.
ಈ ಪ್ರಶಸ್ತಿಯನ್ನು ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯರಿಂದ ಪಡೆಯುವಂಥದ್ದು ಇದೆಯಲ್ಲ, ತಮಗೇನಾರ ಪುಳಕಿತ ಏನಾರ ಗೊಳ್ತಾ ಅಂತೇಳಿ?
ನಿಜವಾಗ್ಲೂ ಯಾಕೆಂದರೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಅಂದರೆ ಈ ರಾಜ್ಯಕ್ಕೆ ಹಿರಿಯರು, ಈ ರಾಜ್ಯದ ಪ್ರಥಮ ಪ್ರಜೆ. ಈ ಸಹಕಾರಿ ರಂಗ ಅಂತಕ್ಕದ್ದು ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನೋ ರೀತಿ. ಈ ಸಹಕಾರಿ ರಂಗದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ರಾಜಕೀಯದಲ್ಲಿ ಮಿಂಚಬೇಕಾದ್ರೆ ಯಾವುದೇ ಸಹ ಗ್ರಾಮದಲ್ಲಾಗಲಿ ಒಂದು ಸಣ್ಣ ಸಹಕಾರ ಸಂಘದ ಸದಸ್ಯರಾಗದ ಮುಖಾಂತರನೇ ರಾಜಕೀಯ ಎಂಟ್ರಿ ಮಾಡಿದ್ದಾರೆ. ಈ ರಾಜಕೀಯದಲ್ಲಿ ಎಮ್ ಎಲ್ ಎ ಆಗಿರ್ಬೋದು, ಮಂತ್ರಿಗಳಾಗಿರ್ಬೋದು, ಮುಖ್ಯಮಂತ್ರಿಗಳಾಗಿರ್ಬೋದು, ಭಾಳಷ್ಟು ಜನ ಈ ಸಹಕಾರ ರಂಗದಿಂದ ಬಂದಂತಾರೆ ಆಗಿದ್ದಾರೆ. ಈ ಸಹಕಾರ ರಂಗ ಅಂತಂದ್ರೆ ನಾನು ಏನಂತ ಭಾವಿಸಿದ್ದೇನೆ ಅಂತಂದರೆ, ಇದು ರಾಜಕೀಯ ಮಾಡ್ತಕ್ಕಂಥವ್ರಿಗೆ ಒಂದು ಟ್ರೈನಿಂಗ್ ಸೆಂಟರ್ ಅಂತ ನಾನು ತಿಳ್ತೀನಿ. ಇಲ್ಲೇನು ಸಹಕಾರಿ ರಂಗದಲ್ಲಿ ಇಷ್ಟೊಂದು ಜನಗಳ ನಡುವೆ ಅವರಿಗೆ ಕೆಲಸ ಕಾರ್ಯ ಮಾಡಿಕೊಡೋದ್ರಲ್ಲಿ ಇರ್ತಕ್ಕಂಥ ಆನಂದ ಬೇರೆ ಯಾವುದರಲ್ಲೂ ಇಲ್ಲ. ಈ ಆನಂದವನ್ನು ಪಡೆದಂಥವರಿಗೆ ಗೊತ್ತು. ಇಲ್ಲಿ ಯಾರು ಈ ಕೆಲಸ ಮಾಡಿರ್ತಾರೆ ಅವ್ರು ನಿಜವಾಗ್ಲೂ ರಾಜಕೀಯದಲ್ಲಿ ಯಾವತ್ತು ನಾವು ಎಂತೆಂಥವ್ರು ಗುರುತಿಸಿದ್ದೀವಿ, ಎಲ್ಲರೂ ಸಹಕಾರಿ ರಂಗದ ಮುಖಾಂತರ ಬೆಳೆದು ಬಂದಿರತಕ್ಕಂಥವ್ರು. ಯಾಕೆಂತಂದರೆ ಬೇರೆ ರಂಗದಲ್ಲಿ ಒಂದು ಸಾರಿ ಗೆಲ್ಲಿಸಿ ಇನ್ನೊಂದು ಸಾರಿ ಸೋಲಿಸ್ಬೋದು, ಐದು ವರ್ಷ ಗೆಲ್ಲಿಸ್ತಾರೆ, ಐದು ವರ್ಷ ಸೋಲಿಸ್ತಾರೆ. ಇದಾಗಲ್ಲ. ಇಲ್ಲಿ ನಿರಂತರವಾಗಿ ನಮ್ಮ ಸೇವೆಯನ್ನು ಗಮನಿಸಿ ನಮ್ಮನ್ನು ಯಾವತ್ತೂ ಸಣ್ಣ ಮಟ್ಟದಲ್ಲಿದ್ದರು. ಯಾಕೆಂದರೆ ನನ್ನ ಗ್ರಾಮ ಒಂದು ಸಣ್ಣ ಹಳ್ಳಿ, ಒಂದು ಐವತ್ತು ಮನೆ ಇರ್ತಕ್ಕಂಥ ಹಳ್ಳಿ. ಈ ಗ್ರಾಮದಲ್ಲಿ ನಾನು ಯಾವುದೇ ಸಾರ್ವಜನಿಕ ಮತ ತಗೊಂಡೋಗಿ ನಿಂತು ಗೆಲ್ಲಬೇಕು ಅಂತಂದರೆ ಅಷ್ಟು ಸುಲಭ ಕೆಲಸ ಅಲ್ಲ. ಇಂಥ ಗ್ರಾಮದಲ್ಲಿ ನಾನು ಸಹಕಾರ ರಂಗದಲ್ಲಿ ಇಷ್ಟು ವರ್ಷ ನಾನು ಬೆಳಲಿಕ್ಕೆ ಸಾಧ್ಯ ಆಗಿತ್ತು ಅಂತಂದರೆ ಇದಕ್ಕೆ ನನ್ನ ನಾಲ್ಕು ಗ್ರಾಮಗಳು ತಿಮ್ಲಾಪುರ, ಬೇವಿನಹಳ್ಳಿ, ನೇರಲುಗುಂಡಿ ಮತ್ತು ಹನುಮನಹಳ್ಳಿ, ಸೇವಾಲಾಲ್ ನಗರ, ಈ ಗ್ರಾಮಗಳಿರ್ತಕ್ಕಂಥ ಈಗ ನನ್ನ ಸಹಕಾರ ಸಂಘದಲ್ಲಿ ಸುಮಾರು ಏಳ್ನೂರೈವತ್ತು ಎಂಟುನೂರು ಜನ ಸದಸ್ಯರಿದ್ದಾರೆ. ಅದರಲ್ಲಿ ಆರುನೂರೈವತ್ತು ಜನಕ್ಕೆ ನಾನು ಅವರ ಆಸೆಗಳನ್ನು ಸಹಕಾರ ಸಂಘದ ಮುಖಾಂತರ ಈಡೇರಿಸಲಿಕ್ಕೆ ನನ್ನ ಕೈಲಾದ ಸೇವೆಯನ್ನು ಸಾವಿರದ ಒಂಬೈನೂರ ತೊಂಬತ್ತೆಂಟನೇ ಇಸ್ವಿಯಿಂದ ಈ ತನಕ ಅಧ್ಯಕ್ಷನಾಗಿ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೀನಿ. ಅವರಿಗೆ ಬರ್ತಕ್ಕಂಥ ಸವಲತ್ತು ಕೊಡಲಿಕ್ಕೂ ಪ್ರಯತ್ನ ಮಾಡಿದ್ದೀನಿ. ಸರ್ಕಾರದಿಂದ ಬರ್ತಕ್ಕಂಥ ಎಲ್ಲ ಸಹಾಯಗಳನ್ನು ಒದಗಿಸಿಕೊಟ್ಟೆ. ಮೊದಲನೇದು. ಇನ್ನೊಂದು, ಈ ಗ್ರಾಮದಲ್ಲಿ ಇಪ್ಪ ನಲವತ್ತೈದು ವರ್ಷ ನಾನು ಸಹಕಾರ ಸಂಘದ ಸದಸ್ಯನಾಗಿದ್ದರೂ ಸಹ ನಲವತ್ತೈದು ವರ್ಷಗಳಷ್ಟು ಕಾಲ ನನ್ನ ಸಂಘಕ್ಕೆ ಚುನಾವಣೆ ಆಗದ ರೀತಿ ಇವತ್ತವರೆಗೂ ನಾವು ಸದಸ್ಯರುಗಳನ್ನು, ಅಧ್ಯಕ್ಷರುಗಳನ್ನು ಆಯ್ಕೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ನಿಜಕ್ಕೂ ನನ್ನಂಥ ಇಷ್ಟು ವರ್ಷ, ಹೆಚ್ಚು ಕಡಿಮೆ ಅರ್ಧ ಶತಕಗಳಷ್ಟು ಶತಕಗಳಷ್ಟು ವರ್ಷಗಳ ಕಾಲ ಒಂದು ಸಂಘವನ್ನು, ಅಲ್ಲಿರ್ತಕ್ಕಂಥ ಕಾರ್ಯಕಾರಿ ಮಂಡಳಿಯನ್ನು ಜನಗಳು ಒಪ್ಪಿಕೊಂಡು ಅವಿರೋಧವಾಗಿ ಅಧ್ಯಕ್ಷರನ್ನ, ಕಾರ್ಯಕಾರಿ ಮಂಡಳಿಯನ್ನು ಆರಿಸ್ತಾ ಇದಾರಲ್ಲ, ಅದಕ್ಕೆ ಈ ಗ್ರಾಮಗಳ ನನ್ನ ಸಂಘದ ಸದಸ್ಯರಿಗೆ ನಾನು ಎಷ್ಟು ಗೌರವ ಸಲ್ಲಿಸಿದರೂ ಅದು ಕಡಿಮೆ ಅಂತ ನಾನು ಭಾವಿಸಿದ್ದೀನಿ. ಅದೇ ರೀತಿ ನಾನು ಒಂದಲ್ಲ ಒಂದು ಸಹಕಾರ ಸಂಘದ ಮುಖಾಂತರನೇ ಚುನಾವಣಾ ರಾಜಕೀಯ ಮಾಡ್ತಾಯಿದ್ದೀನಿ. ಇದು ನನ್ನ ಗ್ರಾಮ ಮಟ್ಟದಲ್ಲಾಗಿರ್ಬೋದು. ಇನ್ನು ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟ, ತಾಲೂಕು ಮಟ್ಟಕ್ಕೆ ಹೋದರೆ ಟಿ ಎ ಬಿ ಸದಸ್ಯನಾಗಿ ಎಪ್ಪತ್ತೆಂಟರಿಂದ ಎರಡು ಸಾವಿರದವರೆಗೂ ಸದಸ್ಯನಾಗಿದ್ದೀನಿ. ಮೂರು ಬಾರಿ ಸುಮಾರು ಹತ್ತು ವರ್ಷಗಳಷ್ಟು ಕಾಲ ಅಧ್ಯಕ್ಷನಾಗಿದ್ದೀನಿ. ಪಿ ಎಲ್ ಡಿ ಬ್ಯಾಂಕ್ನಲ್ಲಿ ಮೂರು ವರ್ಷ ಕಾರ್ಯ ನಿರ್ದೇಶಕನಾಗಿದ್ದೀನಿ. ಎ ಪಿ ಎಮ್ ಸಿ ಸದಸ್ಯನಾಗಿದ್ದೀನಿ. ಡಿ ಸಿ ಸಿ ಬ್ಯಾಂಕ್ ಸದಸ್ಯ, ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕನಾಗಿದ್ದೀನಿ. ಹಾಲು ಉತ್ಪಾದಕರ ಸಹಕಾರ ಸಂಘದ ಮಹಾಮಂಡಳದ ಒಕ್ಕು ಶಿವಮೊಗ್ಗ ಒಕ್ಕೂಟದ ನಿರ್ದೇಶಕನಾಗಿದ್ದೀನಿ. ಇಷ್ಟೆಲ್ಲ ಆಗಬೇಕಾದ್ರೆ ನನ್ನ ತಾಲೂಕಿನ ಜನ ನನ್ನ ಬಗ್ಗೆ ಅಭಿಮಾನ ಇಟ್ಟುಕೊಂಡ್ರಿಂದ ನಾನೆಲ್ಲ ಇದನ್ನೆಲ್ಲ ಮಾಡಲಿಕ್ಕೆ ಸಾಧ್ಯ ಆಗಿದೆ ಅಂತ. ಯಾಕೆಂದರೆ ಜನ ಇವತ್ತು ಇವತ್ತು ಆರಿಸಿದ ತಕ್ಷಣವೇ ಹಿಂದೆಯೇ ಅದಕ್ಕೆ ಅಲ್ಲೇ ಆ ಆ್ಯಂಟಿ ಆಗ್ತಕ್ಕಂಥ ಜನ ಇವತ್ತು ನಾವು ಎಲ್ಲ ಕಡೆಯೂ ಕಾಣ್ತೀವಿ. ಆದರೆ ನನ್ನ ವಿಚಾರದಲ್ಲಿ ನಲವತ್ತೆಂಟು ವರ್ಷದಲ್ಲೂ ನನ್ನ ಗ್ರಾಮದ ಜನ ಇರ್ಬೋದು, ತಾಲೂಕಿನ ಹಳ್ಳಿ ನ್ಯಾಮತಿ ತಾಲೂಕು ಇರ್ಬೋದು, ಹೊನ್ನಾಳಿ ತಾಲೂಕು ಇರ್ಬೋದು, ಈ ಎರಡೂ ತಾಲೂಕಿನ ಜನಗಳು ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕನಾದಾಗಲೂ ಸಹ ನನ್ನನ್ನು ಚುನಾಯಿಸಿದ್ದಾರೆ. ಹಾಲು ಒಕ್ಕೂಟಕ್ಕೆ ಹೋಗ್ಬೇಕಾದ್ರೂ ನನ್ನನ್ನು ಚುನಾಯಿಸಿದ್ದಾರೆ. ಯಾವತ್ತೂ ನನ್ನನ್ನು ಕೈ ಬಿಟ್ಟಿಲ್ಲ ಇವೆರಡು ತಾಲೂಕಿನ ಜನ. ಈ ಎರಡೂ ತಾಲೂಕಿನ ಜನರಿಗೆ, ಈ ಎರಡೂ ತಾಲೂಕಿನ ಶಾಸಕರಿಗೆ ನಾನು ಎಷ್ಟು ಆಭಾರಿಯಾಗಿದ್ದೇನೆ ಅಂದರೆ ಅವರಿಗೆ ಈ ಮೂಲಕ ನಾನು ಕೃತಜ್ಞತೆಯನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ. ಈಗೇನು ಈ ಸ ಅತ್ಯುನ್ನತ ಪ್ರಶಸ್ತಿ, ಒಬ್ಬ ಸಹಕಾರಿ ಅವರ ಜೀವನದಲ್ಲಿ ಪಡೆಯತಕ್ಕಂಥ ಅತ್ಯುನ್ನತ ಗೌರವ ಅಂದರೆ ಈ ಸಹಕಾರ ರತ್ನ ಪ್ರಶಸ್ತಿ. ಇಂಥ ಸಹಕಾರ ರತ್ನ ಪ್ರಶಸ್ತಿಯನ್ನು ಕೊಟ್ಟಿದ್ದಕ್ಕೋಸ್ಕರವಾಗಿ ಕರ್ನಾಟಕ ರಾಜ್ಯ ಸರ್ಕಾರ, ಇದನ್ನು ಪ್ರದಾನ ಮಾಡಿದಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಇದಕ್ಕೆ ಸಹಾಯ ಮಾಡಿದಂಥ ಸಹಕಾರ ಸಚಿವರಾದ ರಾಜಣ್ಣನವರಿಗೆ, ಮತ್ತೋರ್ವ ಸಹಕಾರ ಯೂನಿಯನ್ನಿನ ಅಧ್ಯಕ್ಷರಾದ ಜಿ ಟಿ ದೇವೇಗೌಡರಿಗೆ, ಇದನ್ನು ಕೊಡಿಸಲಿಕ್ಕೆ ನನ್ನ ಹೆಸರನ್ನು ಶಿಫಾರಸು ಮಾಡಿರ್ತಕ್ಕಂಥ ನನ್ನ ನೆಚ್ಚಿನ ಶಾಸಕರಾದ ಡಿ ಜಿ ಶಾಂತನಗೌಡರಿಗೆ, ಈತ ಈ ಜಿಲ್ಲೆಯ ಉಸ್ತುವಾರಿ ಸಚಿವರಿಗೆ, ಸಂಸದರಿಗೆ, ಇವರೆಲ್ಲರಿಗೂ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳು ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ.
ಈ ಸಹಕಾರ ರತ್ನ ಪ್ರಶಸ್ತಿ ಅದು ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕಿನಲ್ಲಿ ಪ್ರಥಮವಾಗಿ ತೆಗೆದುಕೊಂಡಿದ್ದೀನಿ ಅಂತೇಳಿ ನಾನು ಕೂಡ ಭಾವಿಸ್ಕೊಂಡಿದ್ದೀನಿ. ಎಲ್ಲಿಯ ದಾವಣಗೆರೆ, ಎಲ್ಲಿಯ ಬಾಗಲಕೋಟೆ, ಆ ಬಾಗಲಕೋಟೆಯಲ್ಲಿ ಅಂಥ ಘಟಾನುಘಟಿಗಳ ನಾಯಕರಿಂದ ಅದು ರಾಜ್ಯದ ಮುಖ್ಯಮಂತ್ರಿಗಳು ತಮಗೆ ಪ್ರಶಸ್ತಿ ನೀಡುವಂಥದ್ದಾಯಿತು. ಎಲ್ಲರೂ ಒಂದು ಪುಳಕಿತ ಎಂದು ಕೊಂಡುಬಿಟ್ರೆ ತಾವುಗಳು ಅಂತೇಳಿ.
ನಿಜವಾಗ್ಲೂ ನೀವು ಕೇಳ್ತಾ ಇರೋದು ನೋಡಿದರೆ ಇದು ಒಂದು ರೀತಿಯಲ್ಲಿ ಜೀವನದಲ್ಲಿ ಒಂದು ಬಹಳ ಪುಳಕಿತವಾದಂಥ ಸಮಯ. ಯಾಕೆಂದರೆ ಆ ಪ್ರಶಸ್ತಿ ಅಂತಂದರೆ ಜೀವನದ ಒಂದು ಸಾಧನೆ ಅಂತ ಅದು. ಇಂಥ ಸಾಧನೆಯನ್ನು ಮಾಡಿದ್ದನ್ನು ನಾನು ಮಾಡಿದ್ದೇನೆ ಅಂತ ನನ್ನನ್ನು ಗುರುತಿಸಿದಾರಲ್ಲ, ಇದನ್ನು ಹೇಳಿದಂಥ ಸಮಯದಲ್ಲಿ ನಾನು ಮಾಡಿರ್ತಕ್ಕಂಥ ಸಾಧನೆ ನಾನು ಹೇಳ್ತಕ್ಕಂಥದ್ದಲ್ಲ. ಈ ರಾಜ್ಯದ ಮುಖ್ಯಮಂತ್ರಿಗಳು ನನ್ನ ಸಾಧನೆ ಗುರುತಿಸಿ ಈ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಈ ಪ್ರಶಸ್ತಿಗೆ ಆಯ್ಕೆ ಮಾಡಿದಾರಲ್ಲ ರಾಜ್ಯದ ಸಹಕಾರ ಸಚಿವರು, ಸಹಕಾರ ಮಹಾಮಂಡಳದ ಅಧ್ಯಕ್ಷರು, ನಿಜವಾಗ ಅವರು ನನ್ನ ಹೆಸರನ್ನು ಈ ಸಹಾಯ ಇದಕ್ಕೆ ಆಯ್ಕೆ ಮಾಡಿದ್ರೆ ಕೇಳಿದ್ರೆ ನಾನು ಇನ್ನೂ ಪುಳಕಿತನಾಗಿದ್ದೇನೆ. ಯಾಕೆಂದರೆ ಸೇವೆ ಅಂದರೆ ಭಾರಿ ದೊಡ್ಡ ಮಟ್ಟದ ಮಾಡಬೇಕು, ಭಾರಿ ಸಣ್ಣ ಮಟ್ಟದ ಮಾಡಬೇಕು ಅಂತಲ್ಲ, ಸಾರ್ವಜನಿಕರಿಗೆ ಸೇವೆ ಮಾಡಬೇಕು ಅನ್ನೋದು ಅದು ಮುಖ್ಯವಾಗಿರ್ಬೇಕಷ್ಟೆ. ನಾನು ಇಷ್ಟು ವರ್ಷ ನಲವತ್ತೆಂಟು ವರ್ಷದಿಂದ ಸತತವಾಗಿ ವಿರಾಮ ಒಂದು ವರ್ಷವೂ ವಿರಮಿಸದೆ ಯಾವುದಾದ್ರೂ ಒಂದು ಸಹಕಾರಿ ಸಂಸ್ಥೆಯಲ್ಲಿ ನಾನು ಜನರ ಸೇವೆಯನ್ನು ಮಾಡಿದ್ದನ್ನು ಗುರುತಿಸಿರಲ್ಲ, ಈ ಸಹಕಾರ ರತ್ನ ಪ್ರಶಸ್ತಿ ಕೊಟ್ಟಿದ್ದಾರೆ. ಅದು ನನ್ನ ಜೀವನದ ಅತ್ಯುತ್ತಮ ಸಾಧನೆ. ಇದರಿಂದ ನಾನು ಏನು ಬಾಗಲಕೋಟೆಯಲ್ಲಿ ಆ ದಿವಸ ಒಂದು ಕಡೆ ರಾಜಣ್ಣವರು, ಒಂದು ಕಡೆ ಸಿದ್ದರಾಮಯ್ಯನವರು ಈ ಪ್ರಶಸ್ತಿಯನ್ನು ಕೊಡ್ತಾಯಿದ್ರು. ಆ ಕೊಡ್ತಾ ಇರ್ಬೇಕಾದ್ರೆ ನಿಜವಾಗ್ಲೂ ನನಗೊಂದು ಎಷ್ಟು ಆನಂದದ ಸಮಯ ಅಂತಂದರೆ ಅದನ್ನು ಹೇಳಲಿಕ್ಕೆ ನನ್ನ ಹತ್ರ ಶಬ್ದಗಳಿಲ್ಲ. ಅಷ್ಟು ಆನಂದವನ್ನು ನಾನು ನನ್ನ ಜೀವನದ ಕೊನೆಯ ಘಟ್ಟದಲ್ಲಿ ಈ ಪ್ರಶಸ್ತಿ ಪಡೆಯೋದ್ರ ಮುಖಾಂತರ ನನ್ನ ಜೀವನ ಸಾರ್ಥಕ ಆಗಿದೆ ಅಂತ ನಾನು ಭಾವಿಸ್ತೇನೆ.
ಈ ಸಹಕಾರ ರಂಗದಲ್ಲಿ ಸಹಕಾರ ರತ್ನ ಪ್ರಶಸ್ತಿಯನ್ನು ಸ್ವೀಕರಿಸಲಿಕ್ಕೆ ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ಸಹಕಾರದಿಂದ, ಆ ಸಹಕಾರ ಮಂಡಳಿಯ ಸದಸ್ಯರಿಂದ ಈ ಮೇಲ್ಮಟ್ಟಕ್ಕೆ ಬರುವಂಥದ್ದು ಆಯ್ತಾ ಅಂತ ಹೇಳಿ.
ನೀವು ಒಳ್ಳೆಯ ಪ್ರಶ್ನೆ ಕೇಳಿದಿರಿ. ಯಾವುದೇ ಒಬ್ಬ ಮನುಷ್ಯ ಯಾವುದೇ ಒಂದು ಚುನಾಯಿತ ಸಂಸ್ಥೆಗಳಿರ್ಬೇಕಾದ್ರೆ, ಚುನಾಯಿತ ಸಂಸ್ಥೆಯಲ್ಲಿ ಭಾಳ ವರ್ಷ ಇರಬೇಕಾದ್ರೆ ಅವನು ಚುನಾಯಿಸ್ತಕ್ಕಂಥ ಜನ ಇರ್ತಾರಲ್ಲ, ಸಾರ್ವಜನಿಕ ಎಲೆಕ್ಷನ್ಗಳಲ್ಲಿ ಪ್ರತಿಯೊಬ್ಬರಿಗೂ ಈ ಹಕ್ಕಿರುತ್ತೆ. ಆದರೆ ಈ ಸಹಕಾರ ಸಂಘಗಳ ಚುನಾವಣೆಗಳಲ್ಲಿ ಅಲ್ಲಿ ಸದಸ್ಯರುಗಳಿಗೆ ಮಾತ್ರ ಹಕ್ಕಿರ್ತಕ್ಕಂಥ ಸಂಸ್ಥೆಗಳಿವು. ಅಲ್ಲಿ ಲಿಮಿಟೆಡ್ ಆಗಿ ಜನ ಇರ್ತಾರೆ. ಆ ಜನಗಳು ಯಾವಷ್ಟು ಈ ಗ್ರಾಮಗಳಲ್ಲಿ ಅವರು ಸ್ವಲ್ಪ ವಿದ್ಯಾವಂತರಾಗಿರ್ತಾರೆ, ಸ್ವಲ್ಪ ಜನರಾಗಿರ್ತಾರೆ, ಅಂಥವ್ರು ಅಲ್ಲಿ ಸದಸ್ಯರುಗಳಾಗಿರ್ತಾರೆ. ಅವರು ಇನ್ನೊಬ್ಬರನ್ನ ತಮ್ಮ ಇದರಲ್ಲಿ ಇಟ್ಕೊಳ್ತಕ್ಕಂಥ ಜನನೂ ಇರ್ತಾರೆ. ಅಂಥವರು ಸತತವಾಗಿ ನಲವತ್ತರಿಂದ ನಲವತ್ತೈದು ವರ್ಷಗಳ ಕಾಲ ನನ್ನ ಬಗ್ಗೆ ಒಲವನ್ನು ಇಟ್ಕೊಂಡಿದ್ದಾರೆ ಅಂತಂದರೆ ನಿಜಕ್ಕೂ ನನ್ನ ಜೀವನದ ಒಂದು ಸಾರ್ಥಕ ಸಮಯ ಇದು, ನನ್ನ ಜೀವನ ಸಾರ್ಥಕ ಆಯಿತು ಅಂತ ನಾನು ಭಾವಿಸ್ತೇನೆ.
ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ನಿಮ್ಮ ಸಹಕಾರ ಕ್ಷೇತ್ರ ಇರ್ಬೋದು ಮತ್ತು ಸಾರ್ವಜನಿಕರ ಇರ್ಬೋದು, ಒಂದು ಕೃತಜ್ಞತೆಯನ್ನು ತಾವು ಕೊನೆಯದಾಗಿ ಸಲ್ಲಿಸುವಂಥದ್ದು ಮಾಡ್ಬೋದಾ ಅಂಥೇಳಿ.
ನಿಜಕ್ಕೂ ನಾನು ಮೊದಲು ಪ್ರಾರಂಭದಲ್ಲೇ ನಾನು ಈ ಮಾತನ್ನು ಹೇಳಿದ್ದೀನಿ ನಾನು. ಯಾಕೆ ಅಂತಂದರೆ ಇದು ಸಹಕಾರ ರಂಗ ಅಂದರೆ ಎಷ್ಟು ಬೆಳೀಲಿಕ್ಕೆ ಭಾಳ ಸಮಯ ಬೇಕು, ಇಲ್ಲಿ ಕೆಡಲಿಕ್ಕೆ ಒಂದು ಸಣ್ಣ ಸಮಯ ಸಾಕು. ದಿವಸ ಪೇಪರ್ಗಳಲ್ಲಿ ನೋಡಿದೆ ನಾವೀಗ, ಆ ಬ್ಯಾಂಕ್ ದಿವಾಳಿ ಆಯಿತು, ಈ ಬ್ಯಾಂಕಿನಲ್ಲಿ ಈ ಠೇವಣಿ ಇರ್ತಕ್ಕಂಥವೆಲ್ಲ ಮುಟುಗೋಲಾಯಿತು, ಯಾರೋ ದುಡ್ಡು ತಗೊಂಡು ಹೋದರು, ಬಂಗಾರ ಕಳವಾತಂತ ಬಂಗಾರ ಕೊಡಲಿಲ್ಲ, ಏನು ಇನ್ನೂ ಅನೇಕ ಭಾಳ ಥರವಾದವನ್ನು ನೋಡಿದ್ದೀವಿ. ಎಷ್ಟು ಸಾವಿರಾರು ಕೋಟಿ ಸಹಕಾರ ಸಂಘಗಳಲ್ಲಿ ಅವ್ಯವಹಾರ ಆಗಿದ್ದನ್ನು ನೋಡಿದ್ದೀವಿ. ಇಂಥ ಸಂಸ್ಥೆಗಳಲ್ಲಿ ನಾನು ಇಷ್ಟು ವರ್ಷ ಕೆಲಸ ಮಾಡಿದ್ದೀನಿ. ಆದರೂ ಯಾರು ಯಾವುದೇ ಜನರಿಂದ ಯಾರಿಂದಲೇ ಆಗಲಿ ನಾನು ಇವತ್ತು ನಾನು ಕೈ ತೋರಿಸ್ತಕ್ಕಂಥ ಕೆಲಸ ನಾನು ಮಾಡಿಲ್ಲ. ಇದಕ್ಕೆ ಕಾರಣ ಅಂದರೆ ನಮ್ಮ ತಂದೆಯವರು. ನಾನೇನು ಸಾವಿರದ ಒಂಬೈನೂರ ಎಪ್ಪತ್ತೆಂಟನೇ ಇಸ್ವಿಯಲ್ಲಿ T A B C M S ಸದಸ್ಯ, ಅದು ಅನಿರೀಕ್ಷಿತವಾಗಿ T A B C M S ಸದಸ್ಯ, ಯಾಕೆಂತ ನನಗೆ ಗೊತ್ತಿರಲಿಲ್ಲ. T A B C M S ನಿರ್ದೇಶಕ ಆಗಬೇಕು ಅಂತಂದರೆ ಅವತ್ತು ಒಂದು ಸಹಕಾರ ಸಂಘದ ವತಿಯಿಂದ ನೂರಕ್ಕೆ ನೂರು ಶೇಕಡ ವಸೂಲಾತಿ ಇರಬೇಕಾಗಿತ್ತು. ಆ ಎಪ್ಪತ್ತೆಂಟನೇ ಇಸ್ವಿಯಲ್ಲಿ ನಾನು ಈ ಸಂಘದ ಅಧ್ಯಕ್ಷನಾಗಿ ನಿರ್ದೇಶಕನಾಗಿ ಆಯ್ಕೆ ಆದಂಥ ಸಮಯದಲ್ಲಿ ನನ್ನ ಸಂಘವೂ ಸಹ T A B C M ಎಸ್ಗೆ ನೂರಕ್ಕೆ ನೂರು ಸಾಲ ವಸೂಲಾತಿಯನ್ನು ಮಾಡಿದ್ರಿಂದ ಅಲ್ಲಿ ನಾನು ಸ್ಪರ್ಧಿಸಲಿಕ್ಕೆ ಒಂದು ಅವಕಾಶ ಸಿಕ್ತು. ನಾನು ಅವತ್ತು ಈ ಚುನಾವಣೆ ಸ್ಪರ್ಧೆ ಮಾಡಿದೆ. ಆ ಚುನಾವಣೆ ಸ್ಪರ್ಧೆ ಮಾಡಿದೆ, ಅಲ್ಲಿರ್ತಕ್ಕಂಥ ಹನ್ನೊಂದು ಸ್ಥಾನಗಳಲ್ಲಿ ಅಲ್ಲಿಗೆ ಎಲಿಜಿಬಲ್ ಅಂದರೆ ಸ್ಪರ್ಧಿಸಲಿಕ್ಕೆ ಅರ್ಹತೆ ಇರತಕ್ಕಂಥವು ಏಳೇ ಸ್ಥಾನ ಇದ್ದು, ಆ ಏಳರಲ್ಲಿ ನಾನು ಒಬ್ಬಾತ. ನನಗಿನ್ನೂ ಆವಾಗ ಇಪ್ಪತ್ತೆಂಟು ವರ್ಷ ವಯಸ್ಸು. ನಾನು ಗೆದ್ದಂಥ ಸಮಯದಲ್ಲಿ ನಮ್ಮ ತಾಲೂಕಿನ ಅತಿರಥ ಮಹಾರಥರಾದ ಟಿ ಜಿ ಬಸವನಗೌಡರು ಇರ್ಬೋದು, ಎಚ್ ಬಿ ಕಾಡಸಿದ್ದಪ್ಪನವ್ರು ಇರ್ಬೋದು, ಹಿರಿಯರಾದ ಎಂ ಲಕ್ಷ್ಮಣ್ ಅವರು ಇರ್ಬೋದು, ಜಿ ಪಿ ವರದರಾಜಪ್ಪನವ್ರು ಇರ್ಬೋದು, ಎಚ್ ಎ ಹಳದಪ್ಪನವ್ರು ಇರ್ಬೋದು, ಎಚ್ ವಿ ಬೂದಿಸಿದ್ದಪ್ಪನವ್ರು ಇರ್ಬೋದು, ಮಲ್ಲೂರಪ್ಪನವ್ರು ಇರ್ಬೋದು, ಕುಳಗಟ್ಟೆ ರಾಮಣ್ಣನವರು ಇರ್ಬೋದು. ಇಂಥ ಅತಿರಥ ಮಹಾರಥರೆಲ್ಲ ಆ ವ್ಯವಸಾಯ ಉತ್ಪನ್ನ ಮಾರುಕಟ್ಟೆ ಸಂಸ್ಥೆಯ ನಿರ್ದೇಶಕರಿದ್ದರು ಆವತ್ತಿನ ಸಮಯದಲ್ಲಿ. ಅಂಥ ಅತಿರಥರ ಮುಂದೆ ನನ್ನನ್ನು ನಾನು ಗೆದ್ದಂಥ ಸಮಯದಲ್ಲಿ ಈ ತಾಲೂಕಿನ ಹಿರಿಯರಾದ ಬಸವನಗೌಡರು ಮತ್ತು ಶಾಂತ ಕಾಡಸಿದ್ದಪ್ಪನವರು, ಅವನು ಹುಡುಗ ಇದ್ದಾನೆ, ಆ ಸಂಘನ ಉತ್ತಮ ನಡೆಸ್ಕೊಂಡು ಹೋಗಿದ್ದಾನೆ, ಅವನೇ ಅಧ್ಯಕ್ಷನ ಮಾಡೋಣ ಅಂತೇಳಿ ನನ್ನನ್ನು ಅವತ್ತೇ ನಾನು ಗೆದ್ದ ಮರು ದಿವಸನೇ ನಾನು ಅವತ್ತು ಅಧ್ಯಕ್ಷ ಈ ರೀತಿ ಚುನಾವಣೆ ಮಾಡಿದರು. ಅತೀ ಹಿರಿಯ ಸಹಕಾರಿಗಳು ಏನಿದ್ರು ಇವರೆಲ್ಲ, ಲಕ್ಷ್ಮಣರಾಯ್ ಇರ್ಬೋದು, ಬೂದಪ್ಪನವರು, ಹಳದಪ್ಪನವರು, ವರದರಾಜಪ್ಪನವರು, ಇವರೆಲ್ಲರ ಇವರೆಲ್ಲರೂ ನನ್ನ ಅಧ್ಯಕ್ಷತೆಯಲ್ಲಿ ನಾನು ಮುಂದೆ ಮೀಟಿಂಗಲ್ಲಿ ಎದುರಿನ ಚೇರ್ಗಳಲ್ಲಿ ಕೂತ್ಕೊಂಡಿದ್ದಾರೆ ಅಂತಂದರೆ ನಾನು ಹುಡುಗರಾಗಿ ನಿಜವಾಗ್ಲೂ ಅವ್ರು ಏನು ಹೇಳ್ತಾರೋ, ಏನು ಕೇಳ್ತಾರೋ, ಏನು ಬಿಡ್ತಾರೋ ಅಂತ ಒಂದು ಅಂಜಿಕೆ ಅಂತ ನಾನು ಆ ಅಧ್ಯಕ್ಷ ಸ್ಥಾನವನ್ನು ನಿಭಾಯಿಸ್ತಾ ಇದ್ದೆ. ನಾನು ಅಂಥ ವಯಸ್ಸಿನಲ್ಲೇ ನಾನು ಅಧ್ಯಕ್ಷ ಆಗಿದ್ದೆ. ಈ ಕಾಲದಲ್ಲಿ ನನಗೆ ಅವರೆಲ್ಲ ನನ್ನ ಮಾರ್ಗದರ್ಶಕರು. ನಾನು ಯುವಕ, ಪ್ರತಿಯೊಂದು ವಿಚಾರದಲ್ಲೂ ನಾನು ಸಹಕಾರ ಕೊಡ್ತಿದ್ದರು, ಈ ರೀತಿ ಮಾಡಿ, ಈ ರೀತಿ ಮಾಡಿ ಅಂತೇಳಿ. ಅವರೆಲ್ಲರ ಸಹಕಾರದಿಂದ ನಾನು ಈ ಸಂಘ ಈ ಸಹಕಾರ ರಂಗದಲ್ಲಿ ನಾನು ಒಬ್ಬ ಉನ್ನತವಾಗಿ ಬೆಳೆದೆ. ಆವಾಗ ನಾನು ಮನೆಗೆ ಬಂದಂಥ ಸಮಯದಲ್ಲಿ ನನ್ನ ತಂದೆಯವರು ನನಗೆ ಹೇಳ್ತಾ ಇದ್ದರು, ತಮ್ಮ ನೀನು ಯಾವುದೇ ಸಂಸ್ಥೆಗೆ ಹೋದರೂ ನೀನು ನಿನ್ನ ಟಿ ಎ ಡಿ ಎಗಳನ್ನು ತಗೋಬೇಡ ಕಣಪ್ಪ, ನೀನು ಹಂಗೆ ಕೆಲಸ ಮಾಡ್ಕೊಂಬರ್ಬೇಕು, ನೀನು ಎಲ್ಲಿ ಹೋದರೂ ಸಹ ಸಂಜೆ ಏಳು ಗಂಟೆ ಒಳಗೆ ಮನೆಗೆ ಬಂದು ಸೇರಬೇಕು. ಈ ಮಾರ್ಗದರ್ಶನ, ಈ ಮಾತನ್ನು ಮಾತ್ರ ನನ್ನ ತಂದೆಯವರು ನನಗೆ ಹೇಳಿದರು. ನಾನು ಆದರೂ ಇವತ್ತೂ ಸಹ ಟಿ ಎ ಬಿ ಸಮಸ್ಯೆ ಇರೋವರೆಗೂ ಸಹ ನಾನೆಂದೂ ಟಿ ಎ ಡಿ ಎ ತಗೊಂಡಿರಲಿಲ್ಲ. ನಮ್ಮ ತಂದೆಯವ್ರ ಮಾತನ್ನು ಯಾವತ್ತೂ ನಿರಾಕರಿಸಲಿಲ್ಲ. ಏಳು ಗಂಟೆ ಒಳಗೆ ನಾನು ನನ್ನ ಮನೆ ಸೇರ್ತಾ ಇದ್ದೆ, ಅನಿವಾರ್ಯ ಸಂದರ್ಭಗಳು ಬಿಟ್ಟು. ನನ್ನ ತಂದೆಯವ್ರ ವಾಕ್ಯ ನಾನು ಪರಿಪಾಲಿಸಿದ್ರಿಂದಲೇ ನಾನು ಈ ಮಟ್ಟಕ್ಕೆ ಬೆಳೆದೀನಿ, ಜನ ನೀವು ಗುರುತಿಸಿದ್ದಾರೆ ಅಂತ ನಾನು ತಿಳ್ಕೊಳ್ತೇನೆ. ಇವೆಲ್ಲ ಗುರುತಿಸ್ಲಿಕ್ಕೆ ಕಾರಣರಾಗಿ ನನ್ನ ಜೊತೆಗೆ ಆವತ್ತಿನಿಂದ ಏನು ಲಕ್ಷ್ಮಣರಾಯರ ಕಾಲದಿಂದ ಇವತ್ತು ಶಾಂತನಗೌಡರು ಇರ್ಬೋದು ಮತ್ತು ಹಿರಿಯ ಸಹಕಾರಿಗಳೆಲ್ಲ ಇವತ್ತು ಇದ್ದಾರೆ ನನ್ನ ಜೊತೆಗೆ, ಅವರೆಲ್ಲರ ಸಹಕಾರ ನನಗೆ ಕೊಟ್ಟಿದ್ದಾರೆ.
ಇಡೀ ತಾಲೂಕಿನ ಎಲ್ಲ ಥರದ ಸಹಕಾರ ಸಂಘಗಳು, ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನಲ್ಲಿರ್ತಕ್ಕಂಥ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಿರ್ಬೋದು, ಹಾಲು ಉತ್ಪಾದಕರ ಸಹಕಾರ ಸಂಘಗಳಿರ್ಬೋದು, T A P C M S ಇರ್ಬೋದು, ಪಿ ಎಲ್ ಡಿ ಬ್ಯಾಂಕ್ ಇರ್ಬೋದು, ಇವೆಲ್ಲವೂ ಸಹ ನನಗೆ ಸಹಕಾರ ಕೊಟ್ಟಿದ್ದಾವೆ.
ಹೊನ್ನಾಳಿ ಮತ್ತು ನ್ಯಾಮತಿ.
ಆ ಸಂಘದ ಸದಸ್ಯರುಗಳೆಲ್ಲವೂ ನನಗೆ ಸಹಕಾರ ಕೊಟ್ಟಿದ್ದಾವೆ. ತಾಲೂಕಿನ ಜನತೆಯೂ ಸಹ ನಾನು ಯಾವುದೇ ಗ್ರಾಮಕ್ಕೆ ನಾನು ಚುನಾವಣೆಗಳಿಂದ ಸಮಯದಲ್ಲಿ ಹೋದಾಗ ನನ್ನ ವಿಶೇಷ ಗೌರವದಿಂದ ಕಂಡಿದ್ದಾರೆ. ಯಾವುದೇ ಭಾಗದಿಂದ ನನಗೇನು ಯಾವುದೇ ರೀತಿಯಾದ ಅನುಚಿತವಾದ ವರ್ತನೆಗಳನ್ನು ಮಾಡಿದರೆ ನನ್ನನ್ನು ಗೌರವಿಸಿದ್ದಾರೆ. ನಿಜಕ್ಕೂ ನಾನು ಇಷ್ಟು ವರ್ಷ ರಾಜಕೀಯದಲ್ಲಿದ್ದದಕ್ಕೆ ಅದು ಒಂದು ನನಗೆ ಹೆಮ್ಮೆ ಅನಿಸ್ತತಿ. ನನಗೆ ಸಹಕಾರ ಕೊಟ್ಟಂಥ ಎಲ್ಲ ತಾಲೂಕಿನ ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ಜನರಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತಾ, ನನ್ನ ಈ ಈಗೇನು ನನ್ನ ಸಂದರ್ಶನಕ್ಕೆ ಬಂದಿರತಕ್ಕಂಥ A B C news A B C ನ್ಯೂಸ್ನವರಿಗೂ ಸಹ ನಾನು ವಂದನೆಗಳನ್ನು ಅರ್ಪಿಸಿ ನನ್ನ ನಾಲ್ಕು ಮಾತು ಮುಕ್ತಾಯ.
ನಮಸ್ತೆ.
ನಮಸ್ತೆ.